ಹಾಯ್ ಮಕ್ಕಳೇ, ಇವತ್ತು ಸೊನ್ನೆ ಮಗ್ಗಿ ಹೇಳ್ಕೊಡ್ತೀನಿ. ಸೊನ್ನೆ ಮಗ್ಗಿಯನ್ನು ಚಟುವಟಿಕೆ ಮೂಲಕ ಇವತ್ತು ಕಲಿಯೋಣ. ನೀವು ನನ್ನ ಜೊತೆಗೆ ಒಂದ್ಸರಿ ಕೇಳಿ, ನಂತರ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ಪ್ರಾರಂಭ ಮಾಡೋಣ. ಸೊನ್ನೆ ಮಗ್ಗಿ. ಸೊನ್ನೆ ಒಂದ್ಲೆ ಸೊನ್ನೆ, ಸೊನ್ನೆ ಎರಡ್ಲೆ ಸೊನ್ನೆ, ಸೊನ್ನೆ ಮೂರ್ಲೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ, ಸೊನ್ನೆ ಐದಲೆ ಸೊನ್ನೆ, ಸೊನ್ನೆ ಆರ್ಲೆ ಸೊನ್ನೆ, ಸೊನ್ನೆ ಏಳಲೆ ಸೊನ್ನೆ, ಸೊನ್ನೆ ಎಂಟ್ಲೆ ಸೊನ್ನೆ, ಸೊನ್ನೆ ಒಂಬತ್ತಲೆ ಸೊನ್ನೆ, ಸೊನ್ನೆ ಹತ್ತಲೆ ಸೊನ್ನೆ. ಹೀಗೆ ಸೊನ್ನೆ ಮಗ್ಗಿ ಹೇಗೆ ಬಂತು ಅಂತ ಚಟುವಟಿಕೆ ಮೂಲಕ ನೋಡೋದಾದರೆ, ಇಲ್ಲಿ ಎಷ್ಟಿದೆ? ಸೊನ್ನೆ ಅಂದರೆ ಏನೂ ಇಲ್ಲ ಅಂತ ಅರ್ಥ. ನೋಡ್ರಿ, ಸೊನ್ನೆ ಒಂದಲೇ ಇಲ್ಲಿ ಒಂದಿದೆ. ಇಲ್ಲಿ ಏನಾದರೂ ಇಡಬೇಕಾ? ಸೊನ್ನೆ ಒಂದಲೇ ಸೊನ್ನೆ ಇಲ್ಲ, ಖಾಲಿ. ಸೊನ್ನೆ ಒಂದಲೇ ಸೊನ್ನೆ, ಒಂದಿದ್ದರೆ ಸೊನ್ನೆ, ಸೊನ್ನೆ ಎರಡಿದ್ರೂ ಸೊನ್ನೆ, ಸೊನ್ನೆ ಮೂರಿದ್ರೂ ಸೊನ್ನೆ, ಸೊನ್ನೆ ನಾಲ್ಕಿದ್ರೂ ಸೊನ್ನೆ, ಸೊನ್ನೆ ಐದಿದ್ದರೆ ಸೊನ್ನೆ, ಸೊನ್ನೆ ಆರಿದ್ದರೆ ಸೊನ್ನೆ, ಸೊನ್ನೆ ಏಳಿದ್ರೂ ಸೊನ್ನೆ, ಸೊನ್ನೆ ಎಂಟಿದ್ರು ಸೊನ್ನೆ, ಸೊನ್ನೆ ಒಂಬತ್ತಿದ್ರು ಸೊನ್ನೆನೇ, ಸೊನ್ನೆ ಹತ್ತಿದ್ರು ಕೂಡ ಸೊನ್ನೆ. ನಾವಿಲ್ಲಿ ಏನು ಇಡಲ್ಲ. ಇಲ್ಲಿ ಎಷ್ಟಿದೆ? ಹಣ್ಣುಗಳು ಎಷ್ಟಿದ್ದಾವೆ? ದ್ರಾಕ್ಷಿ ಹಣ್ಣುಗಳು ಎಷ್ಟಿದ್ದಾವೆ? ಏನಿಲ್ಲ. ಈ ಸರ್ಕಲಲ್ಲಿ ಏನಿಲ್ಲ. ಹಂಗಾರೆ ನಾವು ಈ ದ್ರಾಕ್ಷಿ ಹಣ್ಣು ಇಡೋದಿಲ್ಲ. ಸೊನ್ನೆ, ಸೊನ್ನೆ ಎರಡೇ, ಇಲ್ಲಿ ಎರಡು ಸೊನ್ನೆ, ಸೊನ್ನೆ ಮೂರಲೇ ಮೂರು ಸೊನ್ನೆ. ಎಷ್ಟು ಸೊನ್ನೆ ಇದ್ದರೂ ಕೂಡ ಅದರ ಬೆಲೆ ಸೊನ್ನೆನೇ ಆಗುತ್ತೆ. ಗೊತ್ತಾಯ್ತಲ್ಲ ಮಕ್ಕಳೇ? ನೀವು ಕೂಡ ಮನೆಯಲ್ಲಿ ಈ ರೀತಿ ಚಟುವಟಿಕೆ ಮಾಡಿ ಸೊನ್ನೆ ಮಗ್ಗಿಯನ್ನು ಕಲೀರಿ.